ನಮಸ್ಕಾರ ಸ್ನೇಹಿತರೆ, ನಾನಿವತ್ತು ಹೊರಟಿದ್ದೀನಿ ಪಂಚಮುಖಿ ಆಂಜನೇಯ ಟೆಂಪಲ್, ಬಿತ್ತನಗೆರೆ, ಕುಣಿಗಲ್. ಆಕ್ಚುಲಿ ಫ್ರೆಂಡ್ಸ್ನೆಲ್ಲ ಕರೆದೆ, ಯಾರೂ ಬರಲಿಲ್ಲ, ಅದಕ್ಕೆ ಸೋಲೋ ರೈಡ್ ಹೋಗ್ತಾ ಇದ್ದೀನಿ. ಮುಂಚೆ ಒಂದ್ಸರಿ ಹೋಗಿದ್ದೆ ಅಲ್ಲಿಗೆ, ಬಟ್ ಆವಾಗ ನನ್ನ ಹತ್ರ ಡ್ರೋನ್ ಇರಲಿಲ್ಲ. ಈಗ ನಾನು ಡ್ರೋನಲ್ಲಿ ಒಂದು ವಿಡಿಯೋ ಮಾಡಬೇಕು ಅಂತ ತುಂಬ ಆಸೆ ಆಗ್ತಾಯಿತ್ತು, ಅದಕ್ಕೆ ಒಂದು ರೈಡ್ ಹೋಗ್ತಾ ಇದ್ದೀನಿ. ನೋಡೋಣ ಡ್ರೋನಲ್ಲಿ ಯಾವ ಥರ ಬರುತ್ತೆ ಅಂತ. ನಾನಿಲ್ಲಿ ಬನ್ನೇರುಘಟ್ಟದಿಂದ ಹೊರಟಿದ್ದೀನಿ, ಯಾಕಂದ್ರೆ ನಾನಿರೋದಿಲ್ಲಿ ಎಲೆಕ್ಟ್ರಾನಿಕ್ ಸಿಟಿ ಅಲ್ವಾ. ಬನ್ನೇರುಘಟ್ಟ ನೈಸ್ ರೋಡಿಂದ ತುಮಕೂರು ತುಮಕೂರು ನೈಸ್ ರೋಡ್ಗೆ ಹೋಗಿ ಅಲ್ಲಿಂದ ಕುಣಿಗಲ್ಗೆ ಹೋಗೋಣ. ಆಲ್ಮೋಸ್ಟ್ ಇಲ್ಲಿಂದ ಒಂದು ಟೂ ಅವರ್ಸ್ ಆಗುತ್ತೆ ಬೈಕಲ್ಲಿ ಅಂದರೆ. ಹೀಗೆ ಹಾಗೆ ಅಲ್ಲಿ ಏನಾದರೂ ಬೇರೆ ಪ್ಲೇಸಸ್ ಇದ್ರೆ ಟೈಮ್ ಇದ್ರೆ ನೋಡಿಕೊಂಡು ಹಂಗೆ ಬರೋಣ. ನನ್ನ ಫ್ರೆಂಡ್ ಒಬ್ಬ ಸಜೆಸ್ಟ್ ಮಾಡ್ದ, ಅಲ್ಲೇ ಒಂದು ಕುಣಿಗಲ್ ಕೆರೆ ಇದೆ ಅಂತ, ಮತ್ತೆ ಮಾರ್ಕೋನಹಳ್ಳಿ ಡ್ಯಾಮ್ ಇದೆ ಅಂತ ಹೇಳ್ದ ಅವನು. ಟೈಮ್ ಇದ್ರೆ ಹಂಗೂ ಡ್ಯಾಮ್ ಹತ್ರ ಹೋಗಿ ಕೆರೆ ಹತ್ರ ಹೋಗಿ ಬರೋಣ. ನೈಸ್ ರೋಡಲ್ಲಿ ಬೈಕ್ ಲಿಮಿಟು ಏಯ್ಟಿ, ಏಯ್ಟಿ ಮೇಲೆ ಹೋದ್ರೆ ಬೀಳ್ತದೆ ಫೈನು. ಇವತ್ತು ಶನಿವಾರ ಅಲ್ವಾ, ವೆಹಿಕಲ್ಸ್ ಬೇರೆ ಕಡಿಮೆನೂ ಇದೆ ಇವತ್ತು. ಆ್ಯಕ್ಚುಲಿ ಇನ್ನು ಬೇಗ ಹೋಗೋಣ ಅಂತ ನೋಡಿದೆ, ನಿದ್ದೆ ಎದ್ದೇಳೋಕ್ಕಾಗಲಿಲ್ಲ. ಆ್ಯಕ್ಚುಲಿ ರಾತ್ರಿ ಮಲಗಬೇಕಾದ್ರೆ ಒಂದು ಐದು ಗಂಟೆಗೆ ನಾಲ್ಕೂವರೆಗೆ ಬಿಡೋಣ ಇಲ್ಲಿ ಅಂದ್ಕೊಂಡೆ. ಬೆಳಿಗ್ಗೆ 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 ಹೋದ್ರೆ ಚೆನ್ನಾಗಿರುತ್ತೆ ವ್ಯೂ ಅಂತ. ಎರಡು ಸರಿ ಅಲಾರಾಮ್ ಅನ್ಕೊಂಡಿದ್ದೆ, ನೋಡಿದ್ರೆ ಎದ್ದೇ ಇಲ್ಲ ನಾನು. ಆಫ್ ಮಾಡಿ ಆಫ್ ಮಾಡಿ ಮಲ್ಕೊಂಡಿದ್ವಿ. ದಿನ ಬೆಳಗ್ಗೆ ಬೇಗ ಎದ್ದು ಎದ್ದು ಶನಿವಾರ ಅಲ್ವಾ ನಿಧಾನಕ್ಕೆ ಎದ್ದೇಳೋಣ ಅಂದ್ಬಿಟ್ಟು ಮೈಂಡ್ ಸೆಟ್ ಬಂದ್ಬಿಡುತ್ತೆ. ಶನಿವಾರ ಅಂದ್ರೆ ನಿಧಾನಕ್ಕೆ ಎದ್ದೇಳೋಣ ಬಿಡು ಅನ್ನೋ mind set. Monday to Friday ಬೆಳಗ್ಗೆ ಬೇಗ ಎದ್ದು ಇವತ್ತು ಎದ್ದೇಳಕ್ಕೆ ಒಂಥರ ಹಿಂಸೆ ಬೇಗ, ಅದಕ್ಕೆ ಸ್ವಲ್ಪ ಲೇಟ್ ಆಗೋಯ್ತು. ಹಾ, ಐದೂವರೆ ನಾಲ್ಕೂವರೆ ಹೋಗೋಣ ಅನ್ಕೊಂಡು ನಾನು ಒಂಬತ್ತು ಒಂಬತ್ತುವರೆಗೆ ಬಿಟ್ಟಿದ್ದೀನಿ. ಗಾಡಿ ಮತ್ತೆ ಬಾಡಿ ಫುಲ್ ಆಗಿದ್ರೆ ಮಾತ್ರ ಜಿಮ್ ಅಂತ ಹೋಗಕ್ ಸಾಧ್ಯ. ನೋಡಿ ಅಲ್ಲಿ ನೀಟಾಗಿ ಮೆನ್ಷನ್ ಮಾಡಿದ್ದಾರೆ, bike eighty, bus eighty, car one twenty. ಏನಾದರೂ ಸ್ಪೀಡ್ ಲಿಮಿಟ್ ಆಯ್ತಂದ್ರೆ ಸ್ಪಾಟಲ್ಲೇ ದೊಡ್ಡ ದೊಡ್ಡ ಕ್ಯಾಮ್ರಾಗಳು ಹಾಕಿದಾರಲ್ಲ, ಎ ಐ ಕ್ಯಾಮ್ರಾಗಳು, ಬೀಳುತ್ತೆ ಸಾವಿರ ಸಾವಿರ ರೂಪಾಯಿ ಫೈನು. ಅದಕ್ಕೆ ಬೈಕರ್ಸು ಯಾರಾದರೂ ನೈಸ್ ರೋಡಲ್ಲಿ ಬಂದಾಗ ಸ್ಪೀಡ್ ಲಿಮಿಟ್ನ ಮೇಂಟೈನ್ ಮಾಡಿ, ಏನಾದ್ರು ಅನ್ಯಾಯವಾಗಿ ಸಾವಿರ ರೂಪಾಯಿ ಕಟ್ಟಬೇಕಾಗತ್ತೆ.
ಯಾಕೆ ಏನಾಯ್ತು? ವೆಹಿಕಲ್ಸ್ ಎಲ್ಲ ತುಂಬ ಸ್ಲೋ ಆಗಿ ಹೋಗ್ತಾ ಇದ್ದಾವೆ. ಏನಾಗಿರ್ಬೋದು? ಸೊ ಇಲ್ಲಿ ಲೆಫ್ಟ್ ಟರ್ನ್ಗೆ ಹೋಗ್ಬೇಕಲ್ಲ ಮೈಸೂರವರು, ಮೈಸೂರು ಕಡೆ ಹೋಗೋ ವೆಹಿಕಲ್ಸು ಲೆಫ್ಟಲ್ಲಿ ಹೋಗ್ಬೇಕು. ಅದಕ್ಕೆ ಫುಲ್ ಟ್ರಾಫಿಕ್ ಇಲ್ಲಿ. ಇನ್ನು ಯಾರು ರೈಟೇ ಯಾರು ಸ್ಟ್ರೈಟೇ ಹೋಗ್ತಾ ಇಲ್ವ? ಎಲ್ಲ ಅಲ್ಲಿ ಮೈಸೂರಿಗೆ ಹೋಗ್ತಾವ್ರಾ ಹೆಂಗೆ? ನೋಡಿ, ಎಲ್ಲ ವೆಹಿಕಲ್ಸು ಮೈಸೂರಿಗೆ ಹೋಗ್ತಾವ್ರೆ. ನಾನು ನೋಡಿ ಎಲೆಕ್ಟ್ರಾನಿಕ್ ಸಿಟಿಯಿಂದ ಡೈರೆಕ್ಟ್ ನೆಲಮಂಗ್ಲಕ್ಕೆ ಬಂದಿದ್ದೀನಿ ಅಂದರೆ ಡೈರೆಕ್ಟ್ ಈಗ ರೋಡ್ ಮಾಡಿದ್ದು ಎಷ್ಟು ಹೆಲ್ಪ್, ಎಷ್ಟು ಜನಕ್ಕೆ ಹೆಲ್ಪ್ ಆಗಿರ್ಬೇಡ. ಅದೇ ಸಿಟಿಲಿ ನೀನು ಬಳಸ್ಕೊಂಡು ಬರ್ತೀನಿ ಅಂದಿದ್ದಿದ್ರೆ ಮಿನಿಮಮ್ ಟೂ ಅವರ್ಸ್ ಆಗ್ತಿತ್ತು. ಇಲ್ಲಿ ಅಷ್ಟೊಂದೇನಿಲ್ಲ, ಆರಾಮಾಗಿ ಟೋಲ್ ಕಟ್ಕೊಂಡು ಬಂದ್ಬಿಡದೆ. ನೀವೇನಾದರೂ ಎಲೆಕ್ಟ್ರಾನಿಕ್ ಸಿಟಿಯಿಂದ ಇಲ್ಲಿಗೆ ಬರ್ಬೇಕಾದ್ರೆ ಮಿನಿಮಮ್ ತರ್ಟಿ ಮಿನಿಟ್ಸಲ್ಲಿ ಬರ್ಬೋದು ನೀವು. ಹ್ಞೂ ಎಕ್ಸಿಟ್ ಹಾಕ್ಕೊಂಡು ಡೈರೆಕ್ಟ್ ಈಗ ತುಮಕೂರು ರೋಡ್ ಕನೆಕ್ಟ್ ಆಗ್ಬಿಡೋಣ. ಸಿಟಿ ಒಳಗಡೆ ಬರ್ತೀನಿ ಅಂದಿದ್ದಿದ್ರೆ ತುಂಬ ಲೇಟ್ ಆಗ್ತಿತ್ತು. ಇವನ್ ಇಲ್ಲೂ ಕೂಡ ರೆಸ್ಟ್ರಿಕ್ಷನ್ಸ್ ಇದೆ. ಏನು ಬೈಕರ್ಸ್ಗೆ ರಾತ್ರಿ ಹತ್ತು ಗಂಟೆ ಮೇಲೆ ಅಲೋ ಮಾಡಲ್ಲ, ಹತ್ತು ಗಂಟೆಗೆ ಮುಂಚೆ ಬಂದರೆ ಮಾತ್ರ ಅಲೋ ಮಾಡ್ತಾರೆ. ಯಾಕಂದರೆ ಅಲ್ಲಿ ಬೈಕರ್ಸ್ಗೆ ಬೇರೆಯವರು ತೊಂದರೆ ಕೊಡ್ತಾರೆ ಅನ್ನೋ ಉದ್ದೇಶದಿಂದ. ನೋಡಿ, ಇದು ವಿಂಡ್ ಮಿಲ್ ರೆಕ್ಕೆಗಳು ಏನು ನೋಡ್ತಾ ಇದ್ದೀರಲ್ಲ ನೀವು, ವಿಂಡ್ ಮಿಲ್ ರೆಕ್ಕೆ ಬರೀ ನೈಟ್ ಹೊತ್ತು ಮಾತ್ರ ಟ್ರಾವೆಲ್ ಮಾಡೋದು ಇವು. ಯಾಕಂದರೆ ಅವಾಗ ವೆಹಿಕಲ್ಸ್ ತುಂಬ ಕಡಿಮೆ ಇರುತ್ತೆ. ಇವುಗಳಿಗೆ ಎಸ್ಕಾಟ್ ಇರಬೇಕು, ಇಲ್ಲಾಂದರೆ ಕಷ್ಟ ಆಗುತ್ತೆ. ತುಂಬ ಇದ್ದಾವೆ ಈ ರೋಡಲ್ಲಿ, ತುಂಬ ನಿಲ್ಸಿದ್ದಾರೆ. ಅಲ್ಲೇ ಒಂದು ಮೂರು ನೋಡಿದ್ರೆ ಮುಂದೆ ಒಂದಿದೆ ನೋಡಿ. ನೋಡಿ ಅಲ್ಲಿ ಟಾಟಾ ಸುಮೋ ಇದೆಯಲ್ಲ, ಅದು ಎಸ್ಕಾಟ್ ವೆಹಿಕಲ್ ಇದಕ್ಕೆ. ನೋಡಿ ನೋಡಿ ಇಲ್ಲೇ ಹಾಕಿದ್ದಾರೆ, ಹಿಂದೆ ಹಾಕಿದ್ದಾರೆ ನೋಡಿ ಆ ವೆಹಿಕಲ್ ಹಿಂದೆ ಎಸ್ಕಾಟ್ ಅಂತ.
ಅಲ್ಲ, ಆ ಕಡೆನೂ ಒಂದಿದೆ, ಆ ಕಡೆ ಒಂದಿದೆ. ಈ ಲಾರಿ ಓಡ್ಸೋಕ್ಕೆ ಮೀಟ್ರ್ ಡಬಲ್ ಗುಂಡಿಗೆ ಇರ್ಬೇಕು ಬಿಡಪ್ಪ. ನೋಡ್ರಿ, ನಾವು ತುಮಕೂರು ಕಡೆ ಹೋಗೋಣ. ಶುರುವಾಯ್ತಪ್ಪ ಟ್ರಾಫಿಕ್ಕು. ಇಷ್ಟೊತ್ತು ಆರಾಮಾಗಿ ಬಂದ್ವಿ. ಹ್ಞೂ Traffic traffic traffic. Almost last year January ನಾನು ಸೋಲೋ ರೈಡ್ ಹೋಗಿದ್ದೆ. ಅವಾಗ ಈ ರೋಡಲ್ಲಿ ನಾನು ಬಂದಿದ್ದು. ಈಗ ಡಿಸೆಂಬರಲ್ಲಿ ಬಂದಿದ್ದು. ಆಲ್ಮೋಸ್ಟ್ ಟೆನ್ ಲೆವೆನ್ ಮಂತ್ಸ್ ಆಯ್ತು ನಾನು ಈ ರೋಡಲ್ಲಿ ಬಂದು ಸೋಲೋ ರೈಡು. ಇದಕ್ಕೂ ಮುಂಚೆ ಲಾಸ್ಟ್ ಇಯರ್ಗೂ ಮುಂಚೆ, ಅಂದ್ರೆ ಈ ಇಯರ್ಗೂ ಮುಂಚೆ ಎವ್ರಿ ಓಡಾಡಿದ್ದೀನಿ ಈ ರೋಡಲ್ಲಿ ಸೋಲೋ ರೈಡ್ಸ್. ಬೈಕ್ ಎತ್ತಿದ್ರೆ ಧರ್ಮಸ್ಥಳ, ಬೈಕ್ ಎತ್ತಿದ್ರೆ ಉಡುಪಿ, ಬೈಕ್ ಎತ್ತಿದ್ರೆ ಮಂಗಳೂರು, ಹಿಂಗೆ. ಮದುವೆ ಆದ್ಮೇಲೆ ಸ್ವಲ್ಪ ಕಡಿಮೆ ಆಗ್ಬಿಟ್ಟೈತೆ. ಮದುವೆ ಮುಂಚೆ ಎತ್ತು ಗಾಡಿ ಹೋಗ್ತಾ ಇರ್ತೀನಿ, ಎತ್ತು ಗಾಡಿ ಹೋಗ್ತಾ ಇರ್ತೀನಿ. ಮದುವೆ ಆದ್ಮೇಲೆ ತುಂಬಾ ಕಡಿಮೆ ಆಗಿರೋದು. ಮದುವೆ ಮುಂಚೆ ಎಷ್ಟು ಸುತ್ತಾಡಿದೀನಿ ಅಂದ್ರೆ ಅಪ್ಪ, ಅವಾಗೆಲ್ಲ ನನ್ನ ಹತ್ರ ಗೋಪ್ರೋ ಮತ್ತೆ ಡ್ರೋನ್ ಏನಿರ್ಲಿಲ್ಲ ಕ್ಯಾಮರಾ ಕ್ಯಾಪ್ಚರ್ ಮಾಡಕ್ಕೆ. ಅವಾಗೆಲ್ಲ ಇದು ಕುತ್ಕೊಳ್ಳೋಕೆ ಟೈಮ್ ಇಲ್ಲ. ಅದರಲ್ಲೂ ಟೈಮ್ ಮಾಡ್ಕೊಂಡು ಒಂದೊಂದ್ಸರಿ ಹೋಗಿ ವಿಡಿಯೋ ಮಾಡ್ಕೊಂಡು ಬರೋದಾಗಿದೆ. ನನ್ನ ಫ್ರೆಂಡ್ಸ್ ಎಲ್ಲ ಹೇಳೋರು, ಇಷ್ಟು ಟ್ರಿಪ್ ಮಾಡ್ತೀವಿ ಒಂದು ವಿಡಿಯೋನ ಹಾಕೊಳ್ವಲ್ಲ ಅಂತ. ಏನ್ ಮಾಡಕ್ಕಾಗತ್ತೆ, ಅವಾಗ ನನ್ನ ಹತ್ರ ಕ್ಯಾಮ್ರಾ ಏನ್ ಇರ್ಲಿಲ್ವಲ್ಲ. ಇವಾಗೆಲ್ಲ ಇದೆ, ಇವಾಗ ಹಾಕ್ತಾ ಇದ್ದೀನಿ ಒಂದೊಂದು ಒಂದೊಂದೇ. ಎಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನಾನು ನಿಮ್ಮ ಒಬ್ಬ ಅನ್ಕೊಂಡು ಸಪೋರ್ಟ್ ಮಾಡಿ. ನಿಮ್ಮ ಅಣ್ಣ ನಮ್ಮ ತಮ್ಮನೋ ಏನೋ ಅನ್ಕೊಂಡು ಏನೋ ಒಂದ್ ಸ್ವಲ್ಪ ಕಂಟೆಂಟ್ ಹಾಕ್ತಾ ಇದ್ದೀನಿ. ಇಷ್ಟ ಆದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು, ಈಗ ಸದ್ಯಕ್ಕೆ ಇಷ್ಟ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಇನ್ನೂ ಒಳ್ಳೊಳ್ಳೆ ಕಂಟೆಂಟ್ ಹಾಕ್ತೀನಿ, ಸಪೋರ್ಟ್ ಮಾಡಿ. ಒಂದು ಸಬ್ಸ್ಕ್ರೈಬ್ ಮಾಡಿ ಸಾಕು, ಬೇರೆ ಏನು ಬೇಡ.
ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ಹಾಕೋ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಅಡ್ವಾನ್ಸ್ ಆಗಿ ಹೇಳ್ತಾ ಇದ್ದೀನಿ, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಾರೋ ಅವ್ರಿಗೆಲ್ಲ ತುಂಬ ಹೃದಯದ ಧನ್ಯವಾದಗಳು. ಯಾರೆಲ್ಲ ಮಾಡ್ಕೊಳ್ತಾ ಇದ್ದಾರೆ ಅವ್ರಿಗೆ ಅಡ್ವಾನ್ಸ್ ಆಗಿ ತುಂಬಾ thanks ಹೇಳ್ತೀನಿ. ಯಾರೆಲ್ಲ ಇನ್ ಫ್ಯೂಚರಲ್ಲಿ ಸಬ್ಸ್ಕ್ರೈಬ್ ಮಾಡ್ತೀರೋ ಅವ್ರಿಗೆಲ್ಲ ಮುಂಚೆನೆ thanks ಹೇಳ್ತಾ ಇದ್ದೀನಿ. ಆದಷ್ಟು ಬೇಗ ನನಗೆ ಸಪೋರ್ಟ್, ಎಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಶ್ರೀ ಮಾರುತಿ ಸಾಯಿಧಾಮ ದೇವಸ್ಥಾನ ಇದು ಚೆನ್ನಾಗಿದೆ. ಅಪ್ಪ ತಂದೆ ಎಲ್ರೂ ಕಾಪಾಡಪ್ಪ. ನಾವೀಗ ಹಾಸನ್ ರೋಡ್ ಕಡೆ ಹೋಗೋಣ, ಯಾಕಂದ್ರೆ ತುಮಕೂರಿಂದ ದೂರ ಆಗ್ಬೋದೇನೋ. ಬಟ್ ಹಾಸನ್ ರೋಡಲ್ಲಿ ಹೋದರೆ ಕುಣಿಗಲ್ ಹತ್ರ, ಹಂಗಾಗಿ ನಾವು ಹಾಸನ್ ರೋಡಲ್ಲಿ ಹೋಗೋಣ. ಕುಣಿಗಲ್ಗೆ ಈ ಅಂಡರ್ ಪಾಸಲ್ಲಿ ಹೋಗಬೇಕು. ಅಂಡರ್ ಪಾಸಿಂದ ನೋಡಿದೆ ಇಲ್ಲ ಇಲ್ಲಿ ಹಾಕಿದ್ದಾರೆ ನೋಡಿ, ವಿಶ್ವವಿಖ್ಯಾತ ನೂರ ಅರವತ್ತೊಂದು ಅಡಿ ಪಂಚಮುಖಿ ಆಂಜನೇಯ ಮೂರ್ತಿಯ ಪುಣ್ಯಕ್ಷೇತ್ರ ಆಧಾರದ ಸುಸ್ವಾಗತ ಅಂತ ನೋಡಿ. ಇದೇ ರೋಡಲ್ಲಿ ಅಲ್ಲಿ ಕಾಣ್ತಾ ಇರ್ಬೋದು ಅನ್ಸುತ್ತೆ. ಇಲ್ಲಿಂದ ಒಂದು ನಾಲ್ಕು ಕಿಲೋಮೀಟರ್ ಇರ್ಬೋದು ಮೇನ್ ರೋಡಿಂದ ಕುಣಿಗಲ್ ರೋಡ್ ತಗೊಂಡು. ಕುಣಿಗಲ್ ರೋಡಲ್ಲಿ ಕುಣಿಗಲ್ ಹೋಗೋಷ್ಟಿಲ್ಲ, ಇಲ್ಲಿ ಹಿಂದೆನೆ ತೋರಿಸ್ತೀನಿ ಬನ್ನಿ ಎಲ್ಲಿ ಹೋಗ್ಬೇಕು ಅಂತ. ಇವತ್ತು ಬೇರೆ ಶನಿವಾರ ರಶ್ ಇರ್ಬೋದು. ಶನಿವಾರ ಆಂಜನೇಯನ ಭಕ್ತರು ತುಂಬ ಜನ ಇದ್ದಾರೆ, ಹಂಗಾಗಿ ರಶ್ ಇರ್ಬೋದು. ಬನ್ನಿ ನೋಡೋಣ ಎಷ್ಟು ಮಾತ್ರ ರಶ್ ಇದೆಯೋ ಏನೋ. ನೋಡಿ ಇಲ್ಲಿ ಇಲ್ಲಿ ಬಿದನಗೆರೆ, ಸಾರಿ ನಾನು ಬಿತ್ತನಗೆರೆ ಅಂದ್ಬಿಟ್ಟೆ, ಬಿದನಗೆರೆ ನೋಡಿ. ಇಲ್ಲಿ ರೈಟ್ ತಗೊಂಡು ಹೋಗ್ಬೇಕು ಒಳಗಡೆಗೆ. ಇಲ್ಲಿಂದ ಒಂದು ಮೂರು ಕಿಲೋಮೀಟ್ರ್ ಇರ್ಬೋದು ನನ್ನ ಅಂದಾಜು ಪ್ರಕಾರ, ಯಾಕಂದ್ರೆ ಲಾಸ್ಟ್ ಟೈಮ್ ಬಂದಿದ್ದ ಪ್ರಕಾರ ಇಲ್ಲಿಂದ ಒಂದು ತ್ರೀ ಕಿಲೋಮೀಟ್ರ್ ಇರ್ಬೋದು.
ಇದು ನೋಡ್ತಾ ಇರೋ ಮೈ ಒಂಥರ ಜುಮ್ ಅಂತ ಇದೆ ನಿಜವಾಗ್ಲೂ. ಅಷ್ಟು ಚೆನ್ನಾಗಿ ಆ ಒಂದು ಬಂಗಾರದಲ್ಲಿ ಕಾಣ್ತಾ ಇರೋದಕ್ಕೆ ನೋಡಿ ಎಷ್ಟು ಸಖತ್ತಾಗಿ ಕಾಣ್ತಾ ಇದೆ ನೋಡಿ. ವಾವ್, ನನಗಂತೂ ಭಾರಿ ಖುಷಿ ಆಗ್ತಾ ಇದೆ ಅಲ್ಲಿಂದ ಬಂದಿದ್ದಕ್ಕೂ. ನೋಡಿ, ವಾವ್ ವಾವ್ ವಾವ್. ಏನು ವಿರಾಜಮಾನವಾಗಿದೆ ನೋಡಿ ಹಬ್ಬ. ನೋಡಿ ಏನು ಸಖತ್ತಾಗಿದೆ ಅಲ್ಲ.